ಏನೇನು ಮಾಡಾಕತ್ತೀನಿ ಇಲ್ಲಿ? ಶಾವ್ಗೆ ಪಾಯಸ ಮಾಡಿ ನೋಡ್ರಿ. ಹಾಲು ಸ್ವಲ್ಪ ಕಡಿಮೆ ಇದು, ಗಟ್ಟಿ ಐತೆ. ಅಯ್ಯೋ ಹೌದು, ಆಗ ಇಲ್ಲಿ ಇಟ್ಟೇನು ಕರೆ, ಆದ್ರೂ ಗಟ್ಟಿ ಆಗೈತೆ ನೋಡ್ರಿ. ಹಾಲು ಕಡಿಮೆ ಇದ್ದಲ್ಲ. ಇನ್ನು ಮುಂದೆ ನಮ್ಮ ಗೌರಿ ಹಾಲು, ಮೊಸರು, ಮಜ್ಜಿಗೆ, ಅದರಿಂದ ಬ್ಯಾಸಿಗೆ ಬಂತಲ್ಲ ಪನ್ನೀರ್ ಮಾಡೋದು, ಐಸ್ ಕ್ರೀಮ್ ಮಾಡೋದು, ಇದನ್ನ ನೋಡ್ರಿ ನಿಮ್ದು ಮಸ್ತ್ ಬಗ್ಗೆ ಮಾಡ್ಕೊಂಡು ತಿನ್ನೋದು. ಇದನ್ನ ಮಿಕ್ಸಿ ಮಾಡ್ಕೊಂಬನ್ನಿ. ನಾನು ಏನು ತೋರ್ಸಿನಿಲ್ಲ, ಸ್ವಲ್ಪ ಕೊಬ್ಬರಿ ಹಾಕೀನಿ ನಾನು. ಅದು ನಮ್ಮ ಗೌರಿ ಇದು ಅಂದ್ರೆ ಮಾಸ್ ಬೀಳುವವರೆಗೂ ನಾನು ನೋಡ್ಕೊಂತಿರ್ಬೇಕು. ಕೆಲವೊಂದು ಮಾಸ್ ಜಲ್ದಿ ಬೀಳ್ತಾವೆ, ಜಲ್ದಿ ಬಿದ್ದರೆ ಚಲೋ, ಜಲ್ದಿ ಬೀಳಿಲ್ಲ ಅಂದ್ರೆ ಪಾಪ ಮತ್ತೆ ಅವಕ್ಕೂ ತ್ರಾಸಕ್ಕಿರ್ತೈತಿ. ಟೊಮೆಟೊ ಹಾಕೇನಿಲ್ಲ, ಹಾಗಾಗಿ ಅದ ರೆಡ್ ಕಾಣಕತ್ತೈತಿ. ಗ್ರೀನ್ ಚಿಲ್ಲಿ ಹಾಕೇನಿ. ಈಗಿಲ್ಲೇ ಇವನ್ನೇನ ಕುದಿಸ್ಕೊಂಡು ಇಟ್ಕೊಂಡೇನಿಲ್ಲ, ಇವು ಕುದ್ದಾವ. ಈಗ ಒಗ್ಗರಣೆ ಕೊಡೋದಂದ. ಇನ್ನೂ ಬಾಂಡೆ ತಿಕ್ಕಿಲ್ಲ. ನಮ್ಮ ಯಜಮಾನ್ರು ಬರ್ತಾರ. ಆಗ ಮುಂಜಾನೆ ಆಗ 4ಕ್ಕ ಎದ್ದಿಯಲ್ಲ, ಇದಕ್ಕೆ ನಾಲ್ಕು ಅನ್ಸೋ 4ಕ್ಕ ಎದ್ದಿಯಲ್ಲ, 5ಕ್ಕ ಎದ್ದಿಯಲ್ಲ, ಇನ್ನೂ ಆಗೇ ಇಲ್ಲ, ಇನ್ನೂ ಏನು ಮಾಡೇ ಇಲ್ಲ ನೀ ಅಂತೇಳಿ. ಸ್ವಲ್ಪ ಯೂಟ್ಯೂಬ್ನಾಗ ನೋಡ್ಕೊಂಡು ನೋಡ್ಕೊಂಡು ಯೋಗ ಮಾಡ್ಬೇಕಲ್ಲ, ಲೇಟ್ ಆಕೈತಿ. ಅವ್ರಿಗೆಲ್ಲಿ ಗೊತ್ತಾಗ್ಬೇಕ್ರಿ ನಮ್ಮ ಕಷ್ಟ, ಅದಿಲ್ರಿ. ಗಂಡ್ಮಕ್ಳು ಹಂಗ ಅವ್ರು ಅರ್ಥ ಮಾಡ್ಕೊಳಂಗಿಲ್ಲ. ನನಗ ಈ ಕಡನ್ ಚಿಂತೆ ಆ ಕಡನ್ ಚಿಂತೆ ಆಗ್ಬಿಡ್ತೈತಿ. ನಮ್ಮ ಮನೆಯವ್ರು ಇಷ್ಟಪಡ್ಕೊಂಡು ತಿಂತಾರೋ ಏನಿಲ್ಲೋ ಗೊತ್ತಿಲ್ಲ. ಸೇಮ್ ಹೋಟೆಲ್ದಾಗ ಏನು ನಮ್ಗೆ ಸಾಗು ಸಿಗ್ತೈತಿಲ್ಲ, ಅದೇ ರುಚಿನ ನೋಡ್ರಿ. ಏನು ಅದಕ್ಕಿಂತ ರುಚಿನ ಅಂತ ಹೇಳ್ರಲ್ಲ. ಗಿನ್ನ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ರಿ. ನನಗೂ ಇಷ್ಟ ಆಕೈತಿ. ಬಟ್ ಈಗ ಅದು ಮಾಸ್ ಬಿದ್ದಿಂದನ ಹಿಂಡಬೇಕು, ಅಲ್ಲಿವರೆಗೂ ಹಿಂಡಬಾರ್ದು. ಅದು ಯಾಕೋ ಏನು ಅಂತ ನನಗೂ ಗೊತ್ತಿಲ್ಲ. ಕೊತ್ತಂಬರಿ ಇಲ್ಲಿ ಎಲ್ಲ ಒಣಗಿದ್ದೈತಿ, ಇದನ್ನ ಹಾಕೋಬೇಕೀಗ ಒಗ್ಗರಣೆಗೆ. ಚಪಾತಿ ಮಾಡ್ಬೇಕು. ಟೈಮ್ ಭಾಳ ಆತ, ಏನೋ 9 ಗಂಟೆ ಆತಂತ ಅನಿಸ್ತೈತಿ. ಬಟ್ ಹೆಂಗೆ ಅನಿಸ್ತೈತಿ ನೋಡ್ರಿ. ಒಟ್ಟಿಲ್ಲ ಮೊದಲು ಇಷ್ಟು ಉಬ್ಬರ ಕಾಣಿಸ್ತಿತ್ತು. ರುಕ್ಮಿಣಿ ಸ್ಲಿಮ್ ಆಗ್ಯಾಳ ಅನ್ನೋ ಖುಷಿ ಈಗ.
ನಾವು ಯಾವಾಗಲೂ ನಾವು ದಪ್ಪಿದ್ರು ಇಲ್ಲ ನಾನು ಸ್ಲಿಮ್ ಅದೀನಿ, ನಾನು ಸ್ಲಿಮ್ ಅದೀನಿ, ನಾನು ಸ್ಲಿಮ್ ಆಗೇನಿ ಅಂತ ಅನ್ಕೊಂಡ್ವಿ ಅಂದ್ರೆ, ಪಾಸಿಟಿವ್ ಥಿಂಕ್ ಮಾಡಿದ್ವಿ ಅಂದ್ರೆ, ನಾವು ವೆಯ್ಟ್ ಲಾಸ್ ಮಾಡಲಿಲ್ಲ ಅಂದ್ರೆ, ಡಯಟ್ ಕೆಲವೊಂದಿಷ್ಟು ಫಾಲೋ ಮಾಡಲಿಲ್ಲ ಅಂದ್ರೂ ಸ್ಲಿಮ್ ಆಕ್ಕೇವಿ. ಇದು ನನ್ನ ಅನುಭವದ ಮಾತು, ನನಗೆ ಆಗಿರೋ ಅಂಥ ಅನುಭವ. ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಅದು ಹೆಂಗೆ ಡಯಟ್ ಮಾಡ್ಲಾರ್ದ ಎಲ್ಲ ತಿಂದು ಹೆಂಗೆ ಸ್ಲಿಮ್ ಆಕ್ಕೇವಿ ಅಂತ ಅನ್ಕೋತೀರಿ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡ್ರಿ. ಅಲ್ಲೇ ತೋರಿಸ್ತೀನಿ ರೀ. ಈಗ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೊರಗೆ ತೊಗೊಂಬರ್ತೇನೆ ರೀ. ಈಗ ಎಣ್ಣೆ ಕಾದೈತೆ ಅಂತ ಅನಿಸ್ತೈತಿ. ಇಲ್ಲಿ ನಾ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಉಳ್ಳಾಗಡ್ಡಿ ಹಾಕೊಳಕತ್ತೇನಿ. ನಾವು ಅದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಹಾಕಿದ್ವಿ ಅಂದ್ರೆ ಇಲ್ಲಿ ಪೇಸ್ಟ್ ಹಾಕ್ಬೇಕಂತ ಏನಿಲ್ಲ, ಬಟ್ ನಾನು ಹಾಕಿಲ್ಲಲ್ಲ ಪೇಸ್ಟ್ ಇರೋದ್ರಿಂದಾಗೆ. ಹಾಗಾಗಿ ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳಕತ್ತೀನಿ. ಸಾಗು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಿರ್ತಾರ, ಬಟ್ ಮಾಡದೇ ಇರೋರ ಟ್ರೈ ಮಾಡ್ರಿ, ಮಸ್ತ್ ಬರ್ತೈತಿ. ಅದೇ ಹೇಳಿಲ್ಲ, ಚಪಾತಿ ಜೊತೆ ಪುರಿ ಜೊತೆ ಅಂದ್ರೆ ಮಸ್ತ್ ಕಾಂಬಿನೇಷನ್. ಇಡ್ಲಿ ದೋಸೆ ಜೊತೆನೂ ತಿನ್ಬೋದು ನಾವು ಇದನ್ನು. ಟೊಮೆಟೊ ಅದ್ರೊಳಗೆ ಪ್ಯೂರಿ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಈ ಟೈಮಲ್ಲಿ ನೀವು ಟೊಮೆಟೊ ಹಾಕೋರಿ. ಈಗ ಫ್ರೈ ಆತ. ಇದನ್ನೇನು ಪೇಸ್ಟ್ ಮಾಡ್ಕೊಂಡ್ ಬಂದಿದ್ನಲ್ಲ, ಇದನ್ನ ಹಾಕೋತೇನೆ. ಕೊತ್ತಂಬರಿ ಏಟ್ ಹಾಕಿದ್ರ ಮತ್ತೆ ಟೊಮೆಟೊ ಹಾಕ್ಲಿಲ್ಲ ಅಂದ್ರೆ ಗ್ರೀನರ್ನ ಬರ್ತಿತ್ತು, ಗ್ರೀನ್ ಆಗಿನ ಕಾಣಿಸ್ತಿತ್ತದ. ಗ್ರೀನ್. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡ್ರಿ. ಇದ್ರೊಳಗೆ ಇದ ನೀರು ಹಾಕೊಂಡು ಸ್ವಲ್ಪ ಅಂದ್ರೆ ಎಲ್ಲ ಫ್ರೈ ಮಾಡ್ಕೋತಿರ್ತೇವಲ್ಲ, ಜಾಸ್ತಿ ಇದನ್ನ ಬೇಯಿಸ್ಕೋಬೇಕಾಗಿಲ್ಲ ಸಪ್ರೇಟಾಗಿ. ನಾನು ಹುರ್ಕೊಂಡನ್ನ ಮಿಕ್ಸಿ ಮಾಡ್ಕೊಂಡಿರ್ತೇವಲ್ಲ, ಹಾಗಾಗಿ. ಈಗ ನಮ್ಗೆ ಗ್ರೇವಿ ಎಷ್ಟು ಬೇಕು ನೋಡ್ರಿ, ಹೆಂಗೆ ಬೇಕು ನೋಡ್ರಿ, ತಿಕ್ಕಾಗಿ ತೆಳುವಾಗಿ ಅಷ್ಟು ನೀರು ಸೇರಿಸ್ಕೊಂಡ್ಬಿಡೋದು.
ಘಮ ಘಮ ಪರಿಮಳ ಬರಾಕತ್ತೈತಿ. ಯಾಕಂದ್ರೆ ಮಸಾಲೆ ಫ್ರೆಶ್ ಫ್ರೆಶ್ ಮಸಾಲೆನ ಹುರಿದು ಹಾಕೋತೀವಲ್ಲ. ಅರ್ಶಿನ ಪುಡಿ, ಅರ್ಶಿನ ಪುಡಿ ಒಳಗೆ ಸಾಸಿವೆ ಸೇರೇವು. ಈಗ ಇದನ್ನು ಸಣ್ಣ ಉರಿ ಒಳಗಿಟ್ಟ ಬಾಂಡೆ ತಿಕ್ಕೊಂಬರ್ತೀನಿ. ಬಾಂಡೆ ನಮ್ಮ ಯಜಮಾನ್ರು ಬಂದ್ರೆ ಅಂದ್ರೆ ಮತ್ತೆ ಬೈತಾರೆ, ಫೋನ್ ನೋಡ್ಕೊಂಡು ಕುಂತಿದ್ದೀನಿ ಅಂತಾರೆ ಅವ್ರು. ಮಾಡಿದ ಕೆಲಸ ನೋಡಂಗಿಲ್ಲ ರೀ ಅವರು. ನಾ ಎಲ್ಲಿ ಫೋನ್ ಹಿಡ್ಕೊಂಡು ಕುಂದಿರ್ಬೇಕು 12 ಗಂಟೆ. ನಾನು ಇದು ಗಿನ್ನಾತಿ ಮಾಡ್ತೀನಿಲ್ಲ, ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಇದು ವಿಡಿಯೋ ಲೆಂತ್ ಆತು ಅಂತ ಅನ್ಸುತ್ತೆ, ಅದಕ್ಕೋಸ್ಕರ. ಸ್ವಲ್ಪ ಕುದಿಬೇಕಲ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಈಗ ಮೀನು ಹಾಕೋದು, ಅದೊಂದು ಕುದಿ ಕುದಿಸ್ಕೊಂಡ ನಂತರ ಏನು ಮಾಡ್ಬೇಕು ಹೇಳ್ರಿ, ಕೊತ್ತಂಬರಿ ಹಾಕೊಂಡ್ಬಿಡೋದು ಲಾಸ್ಟಿಗೆ. ನಾನು ಒಳಗೆ ಅಡುಗೆ ಮಾಡಾಕತ್ತೀನಿ, ಇದು ಮಗಂದು ಬಂದು ಹಾಲು ಕುಡಿಯಾಕತ್ತೈತಿ. ಅಂದ್ರೆ ಜಾಸ್ತಿ ಹಾಲು ಕುಡಿಸ್ಬಾರ್ದು ಅಂತ ಹೇಳ್ತಾರ, ಮತ್ತೆ ತಗೊಳಕತ್ತಿ ಶುರು ಮಾಡ್ತಾವಲ್ಲ, ಅದಕ್ಕೋಸ್ಕರ ಈಗ ಕಾಲಿಗೆ ಕಟ್ಟಬೇಕು, ಕಾಲಿಗೆ ಕಟ್ಟಿ ಹಗ್ಗ ಕಟ್ಟಬೇಕು. ನಮ್ಮ ಮನೆಯವ್ರು ಬಾ ಅಂದ್ರೆ ಎಷ್ಟು ಮಾಡಾಕತ್ತಾರ ನೋಡುದ, ಕುಡಿಯಾಕ ಹೋಕ್ಕೈತಿ. ಹೊಡ್ ಮಾಡಿ ಬೇಡ, ಮನಗಂಡ ಐತಿ ಕರ ಎಲ್ಲ ಮನಗಂಡ ಐತಿ, ಎಷ್ಟು ಚಂದ ಐತಿ ನೋಡ್ರಿ. ಅದು ಮತ್ತು ಒಂದೊಂದು ಲಗುನ ಕುಡಿಯಾಕ ಹೋಗೋದಿಲ್ಲ. ಇದು ಹೇಳೋದು ಒಂದು ತಾಸು ಆಗಿಲ್ಲ ಮಗಂದು ಹೊಟ್ಟೆ ನಿಂದ. ಮತ್ತು ಇನ್ನು ಆಚೆ ಕಡೆ ಅದಕ್ಕೈತೆ ನೋಡ್ರಿ ಅದು. ನೋಡೋದನ ಇಲ್ಲೇ ಬಾ, ನಮ್ಮ ಪಪ್ಪಿ ಇಲ್ಲೇ ಹೋಗೈತಿಲ್ಲ ಅಂದ್ರೆ ಮಗನ ಇಲ್ಲೇ ಸುತ್ತಾಡ್ತಿತ್ತದ. ನಮ್ಮ ಗೌರಿ ಇಳ್ಯಾನಂತಲೇ ನಾನು ಹೆಣ್ಗರನ ಗಂಡಗರನ ಅಂತ ನೋಡೀನಿ, ಅದು ಹೆಣ್ಕರ. ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ನಿ ಈಗ, ಏನು ಇಳದೈತೆ ಅಂತಂದ್ರೆ ಹೋರಿ ಇಳ್ದೈತೆ. ಅಲ್ಲ ಅವನವನ ಇವತ್ತು ಮಂಗಳವಾರ ಇತ್ತು, ಲಕ್ಷ್ಮೀ ಬರ್ತಾ ಅಂತ ನಾ ಮಾಡಿದ್ನಿ. ಮತ್ತು ಬರೀ ಹೋರಿನೇ ಇಳಿಯಾಕತ್ತಿಲ್ಲ, ಎರಡು ಹೋರಿ ಇಳ್ದೈತಿದೆ. ಇದಕ್ಕಿಂತ ಮುಂಚೆನೂ ಹೋರಿ, ಅದಕ್ಕಿಂತ ಮುಂಚೆನೂ ಹೋರಿ. ಇದು ಐದನೇದು ನೋಡ್ರಿ ಇದು ಒಟ್ಟಿನಲ್ಲಿ.
ಅವ್ರಿಗೆ ಹಂಗೆ ಹೇಳೇನು, ನಾನು ಸುಳ್ಳು ಹೇಳೇನು. ಬಂದಿಂದ ಅವ್ರು ಅಂದ್ರೆ ಹೆಣ್ಗಾರ ಅಂತಾನ ಅಂತಲೇ ನಾನು ಒಳಗೆ ಒಂದಿರ್ತೇನೆ, ವಿಡಿಯೋ ಮಾಡೋಕೆ ಆಗಂಗಿಲ್ಲ. ಅವ್ರು ಫಸ್ಟ್ ನೋಡ್ತಾರೆ, ಈಗ ಸುಳ್ಳು ಹೇಳಿಲ್ಲ ಅಂತ ಅನ್ಕೊಂಡಿರ್ತಾರ. ನಮ್ಮವ್ವ ಫೋನ್ ಹಚ್ಚಿ ಹೇಳೀನಿ, ಫುಲ್ ಖುಷಿ ನನಗೆ. ಗ್ಯಾಸ್ ಹಚ್ಚಿಟ್ಟು ಹಂಗೋಗಿ ನೋಡ್ರಿ. ಬರೀ ಮಾತಾಡ್ಕೊಂತ ವಿಡಿಯೋ ಮಾಡ್ತೇನೆ, ಅಡುಗೆ ಮಾಡ್ತೇನೆ. ಈಗ ಸಣ್ಣ ಉರಿ ಒಳಗೆ ಈಚೆ ಕಡೆ ಸ್ವಲ್ಪ ಕುದಿಯಾಕ ಇಟ್ಟೇನಿ ಅದನ್ನ. ಅದು ಹಾಲು ಕುಡಿಯಾಕತ್ತೈತಿ, ಭಾಳ ಕುಡಿಬಾರ್ದಂತ ಅಂತಾರಂತಂದಲ್ಲ, ಅದಕ್ಕೋಸ್ಕರ ಹೋಗಿ ನೋಡಿ ಬನ್ನಿ. ಕಟ್ಬೇಕು ಅದನ್ನ, ನಮ್ಮ ಮನೆಯವ್ರು ನಾ ಬಂದು ಕಟ್ತೀನಿ ನಾಳೆ ಅಂತ ಹೇಳಿ ಅಂತಂದ್ರೆ ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ ನೋಡೋಣ. ಹೆಣ್ಗಾರ ಐತಿ, ಮಸ್ತ್ ಐತಿ, ಮನ್ಗಂಡ ಐತ್ರಿ ಹೆಣ್ಗಾರ. ಎಮ್ಮಿ ಆದ್ರ ಅವನು ಬಿಸಿ ನೀರು ಹಾಕಿ ನಾವು ಈಗ ಹೆಣ್ಮಕ್ಳದ್ ಹೆಂಗೆ ಬಾಣೆತನ ಮಾಡ್ತಾರಲ್ಲ ಹಂಗೆ ಸ್ವಲ್ಪ ಒಂದು 5-6 ದಿನ 8 ದಿನ ಹಂಗೆ ಮಾಡ್ಬೇಕು. ಇವು ಗಟ್ಟಿ ಭಾಳ ದನಗಳು, ಇವಕ್ಕೆ ಏನೂ ಇಲ್ಲ. ಇವನು ಮೈ ತೊಳಿತೀವಿ ನಾವು, ಇಲ್ಲಂತಲ್ಲ, ಬಟ್ ಬಿಸಿನೀರು ಹಿಂಗಂತ ಏನಿಲ್ಲ. ಅದು ಮಾಂಸ ಬಿದ್ದಿಂದ ಸ್ವಲ್ಪ ಎಣ್ಣೆ ಅರಿಶಿನ ಕುಡಿಸಿ ಅದು ಇದು ಡೆಲಿವರಿ ಏನಾಗಿರ್ತೈತಿಲ್ಲ ಅಲ್ಲಿ ಸ್ವಲ್ಪ ಹಚ್ತೀವಿ, ಏನು ಗಾಯಪ ಏನು ಆಗಿರೋದಿಲ್ಲ. ಬಟ್ ಅಲ್ಲಿ ಹಚ್ಚಿ ಅಂದ್ರೆ ನೊಣಪನ ಕುಂದ್ರಬಾರ್ದು ಅಂತ ಹೇಳೇನೋ ಒಂದು ರೀಸನಿಂದಾಗಿ. ಆದರೆ ಎಮ್ಮಿದಾದ್ರೆ ಜಾಸ್ತಿ ನಾವೊಂದು ಎಮ್ಮೆ ತೊಗೋಬೇಕಂತ ಅನ್ಕೊಳಕತ್ತೀವಿ, ಬಟ್ ಅದ ಅಲ್ಲೇ ಇಲ್ಲೇ ಹೋಗೋದೊಂದು ಇರ್ತೈತಿಲ್ಲ ನಮ್ದು, ಅದ್ರ ಸಂಬಂಧ ತೊಗೊಳಕತ್ತಿಲ್ಲ. ಇವತ್ತಿನ ಲಾಗ ಹೆಂಗೆ ಅನಿಸ್ತ ಅಂತ ಹೇಳ್ರಿ, ಖಂಡಿತ ನೀವೆಲ್ಲರೂ ಖುಷಿ ಪಟ್ಟಿರ್ತೀರಿ ಅಂತ ಅನ್ಕೋತೀನಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಪ್ರಾಣಿ ಅಂತಂದ್ರೆ ಎಲ್ಲರಿಗೂ ಇಷ್ಟ, ಅದು ದನಗಳು ಅಂತಂದ್ರೆ ಇನ್ನೂ ಇಷ್ಟ. ಸಣ್ಣ ಮಕ್ಳು ಇದ್ರಂದ್ರೆ ಮನ್ಯಾಗ ತೋರಿಸ್ರಿ. ನಾನು ಒಂದ್ಸಲ ಅದು ಇಳಿದನ್ನು ತೋರಿಸಿದ್ದೆ, ಈಗ ಮಿಸ್ ಆತಂತ ಅನಿಸ್ತೈತಿ. ಬಟ್ ಆರಾಮ್ಸೆ ಇಳಿದೈತಲ್ಲ, ಅದೊಂದು ಖುಷಿ ನನಗೆ. ನಾನು ಅನ್ಕೊಂಡಿದ್ನಿ ಇನ್ನೇನಾದ್ರೂ ಇಳಿಬೋದಾ ಅಂತ ಹೇಳಿ. ನಮ್ಮ ಮನೆಯವ್ರು ಇನ್ನೂ 8 ದಿನ ಹೋಕೈತಿ, ಇನ್ನೂ 8 ದಿನ ಹೋಕೈತೆ ಅಂತಂದ್ರು. ನಾನು 8 ದಿನ ಹೋಕೈತೆ ಅಂತ ಅನ್ಕೊಂಡಿದ್ನಿ, ಅದು 8 ದಿನ ಆಗೈತೆ, ಈಗ ಇಳಿ. ನಾಳೆ ಇಳಿದಿದ್ರೆ ಇನ್ನೂ ಖುಷಿ ಆಕೈತೆ, ಈಗೂ ಖುಷಿನ. ಗಿಂಡಿ ಹಣ್ಣು ಕೊಟ್ಟರು ಗಿಣ್ಣದ ಹಾಲು ಸಿಗಂಗಿಲ್ಲ ಅಂತ. ಯಾವಾಗ ಸಿಗ್ತಾವ ಹಿಂಗೆ ಯಾರಾದ್ರೂ ಅಕ್ಕಪಕ್ಕ ಮನೆಯವ್ರ ಹಿಂಗೆ ಹೇಳಿದ್ರೆ ಈ ಕಡೆ ಹಳ್ಳಿಗಳ ಕಡೆ ಕೊಡ್ತಾರ ಸ್ವಲ್ಪ. ಮತ್ತು ಅದು ಹಿಂಗೆಲ್ಲ ಹಾಲು ಹಿಂಡದಕ್ಕೂ ಮಾಡಿಸ್ತಾರ್ರಿ, ಮಾಟ ಮಂತ್ರ ಐತಿ, ಅವು ಹಿಂಡಬಾರ್ದ, ಮತ್ತು ಕರ್ಗೊಳ್ನ ಕರ್ಕೋಬಾರ್ದ, ಮನುಷ್ಯನ ಕರ್ಕೋಬಾರ್ದು ಅಂತೇಳಿ ಇಂಥ ಕೆಟ್ಟ ಜನನೂ ಇರ್ತಾರೆ, ಇರಂಗಿಲ್ಲ ಅಂತಲ್ಲ.
ನಾವಿಲ್ಲೇ ಫಸ್ಟ್ ಏನು ಮಾಡ್ತೇವೆ ಅಂದ್ರೆ ಹಿಂಡಿದ ಖುಷಿ ಎಲ್ಲ ದೇವ್ರಿಗೆ ಹೋಗಿ ಹಾಕಿ ಬರ್ತೇವೆ. ಇಲ್ಲಿ ಸುತ್ತ ಕಡೆ ದೇವ್ರದಾವಲ್ಲ, ಅಲ್ಲಿ ದೇವ್ರಿಗೆ ಹಾಕಿ ಬಂದು ಆಮ್ಯಾಗ ಗಿನ್ನದ ಅಡಿಗೆ ಮಾಡ್ತೇನೆ ನಾನು. ನೆಕ್ಸ್ಟ್ ವಿಡಿಯೋದಲ್ಲ ಶೇರ್ ಮಾಡ್ಕೋತೇನೆ, ಯಾಕಂದ್ರೆ ಈ ವಿಡಿಯೋ ಇನ್ನೂ ಲೆಂತ್ ಆತ. ಅದಿನ್ನೂ ಮಾಸ್ ಬಿದ್ದಿಲ್ಲಲ್ಲ, ಹಂಗಾಗಿ ಮಾಸ್ ಬಿದ್ದಿಂದ ಹಾಲು ಹಿಂಡ್ಬೇಕ. ನನಗೆ ವಡಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ನಾನು ಹಂಗೆ ಗಿನ್ನ ಮಾಡ್ಕೋತೀನಿ. ಆದ್ರೆ ಈ ಸಲ ವಡಿ ಮಾಡೋಣ ಅಂತ ಮಾಡಿ ಫ್ರಿಜ್ನಾಗ ಇಟ್ಬಿಡು. ನನ್ನ ಫ್ರೆಂಡ್ಸ್ಗಿಬ್ಬರಿಗೆ ಗಿನ್ನದ ವಡಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಯಾರೂ ಸಮೀಪ ಇಲ್ಲ. ನಾನು ನಮ್ಮ ಅವ್ವ ಫೋನ್ ಹಚ್ಚಿನಿಲ್ಲ, ಬಾಬೆ ಗಿನ್ನ ಉಣ್ಣಕ್ಕಂತೇಳಿ. ಶುಗರ್ ಇದ್ದವ್ರು ಏನೋ ತಿನ್ಬಾರ್ದು ಅಂತಂದ್ರಿ, ಹಂಗಾಗಿ ಇಲ್ಲಿ ಗಿನ್ನ ಉಣ್ಣಂಗಿಲ್ಲ. ಅವರು ಆಕಳ ತಗೊಂಡಾರ, ಅವರ 20,000 ರೂಪಾಯಿ ಕೊಟ್ಟು ಚಚ್ಚನ್ ಮನಕ, ಬಟ್ ಎಲ್ಲ ಭಾಳ ಭಾಳ ವೀಕ್ ಆಗ್ಬಿಟ್ಟೈತಿ. ಹೋದಾಗ ತೋರಿಸ್ತೇನೆ ನಾನು. ಅದು ಇಳಿಯಾಕ ಬಂದೈತಂತ, ಅದು ಇಳಿತೈತ ಅಂತ ಅಂತಂದ್ರೆ. ನಮ್ಮ ಕಡೆ ಗಿನ್ನ ಯಾವಾಗ ಉಣ್ಬಾರ್ದಂತ ಹಿಂಗೆ ಆಪ್ರೇಷನ್ ಅಂತ ಇರ್ತೈತಲ್ರಿ, ಏನಾದ್ರ ಮಕ್ಕಳ ಆಪ್ರೇಷನ್ ಆಗಲಿ ಮತ್ತೊಂದು ಯಾವ್ದಾದ್ರು ಸರ್ಜರಿ ಆದ್ರೆ ಉರಿ ಮಸಾಲೆ ಇಟ್ಟೆ ನಾನು ಮಾತಾಡಕತ್ತೀನಿ, ಯಾಕೆ ಬೈಯಲ್ಲ ಚಪಾತಿ ರೆಡಿ ಆದ್ರು ಅಂತ ನಾ ಅಂತೇನೆ. ಇದನ್ನ ಟೇಸ್ಟ್ ನೋಡಿ ನಾನು ಸಿಕ್ಕಾಪಟ್ಟಿ ರುಚಿ ಆಗೈತ್ರಿ. ಮಸಾಲೆ ಗಿಸಾಲೆ ಎಲ್ಲ ಪರ್ಫೆಕ್ಟ್ ಆಗೈತಿ, ಖಾರ ಉಪ್ಪ ಎಲ್ಲ ಹದಬಾಗೈತಿ. ಬಹುಶಃ ನಮ್ಮ ಮನೇಲಿ ಖುಷಿ ಪಡ್ಬೋದು ಅಂತ ಅನ್ಕೋತೀನಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಶೇರ್ ಮಾಡಿರಿ. ಸಣ್ಣ ಮಕ್ಕಳಿಗೆ ತೋರಿಸ್ರಿ, ಅದು ಕರ ಆಕಳ ನೋಡಿ ಖುಷಿ ಪಡ್ತಾರೆ ಅವರು. ಇಳಿ ತೋರಿಸಿದ್ರೆ ಇನ್ನೂ ಖುಷಿ ಆಕೈತ, ಬಟ್ ಅದು ಮಿಸ್ ಆತಲ್ಲ, ಮತ್ತು ಇನ್ನು ನೆಕ್ಸ್ಟ್ ಇಯರ್ ವೇಟ್ ಮಾಡೋಣಂತ. ನಮ್ಮ ಯಜಮಾನ್ರು ಬಂದ್ರೆ ನಾನು ಹೇಳಂಗಿಲ್ಲ, ನಾನು ವಿಡಿಯೋ ಮಾಡ್ತಿರ್ತೇನೆ. ಈಗ ಬೈಯಾಕಿದ್ ನಾನು ನೀನು ಫೋನ್ ಹಚ್ಚಿ ಕುಡಿಯಾಕತೈತೆ ಹಾಲ? ಏ ಆಗಿಂದ ಕುಡಿಯಾಕತ್ತದ ಬರವಲ್ಲ ಅಂತೇಳಿ ನೋಡ್ ಬಂದೆ. ಏನ್ ನೋಡ್ ಬಂದೆ? ಹಾ
ಪಕ್ಕ HF ನೋಡು.
ಫೋನ್ ಐತಿಲ್ಲ?
ಹೋದ್ರೆ ಬೇದ್ನೆ
ನಮ್ಮ
ಜೋಡ ಮಾಡ್ಕೊತಾವ,
ಜೋರ್ ಬರುತ್ತಂತ ನಮ್ಮ ಅವ್ವ ಫೋನ್ ಹಚ್ಚಿ ಹೇಳಿಂದ ಈಗ
ಒಯ್ಯಾಕೈತಿ ಅಂತ.
ಈಗ ಒಯ್ಯಾಕತ್ತಿ ಅಂತಾನ ಹೇಳೇನ್. ಮತ್ತೇನಂತ ಹೇಳ್ತಾರ? ಊಟ ಹಾಕೊಡ್ಲಿ, ತುಪ್ಪ ಹಾಕ್ಲಿ?
ಅದನ್ನ ಕಟ್ತಂತ ಕಟ್ಟೆ. ಅದಕ್ಕೆ ಮೇವ ಹಾಕಿಲ್ಲ ನೀನ?
ಏ ಮೇ ಇದನ್ನ ತಿಂದೈತೆ ಅದು ವಾಡಿ.
ಎಲ್ಲಿ ಇಲ್ಲ.
ವಾಡಿ ಹಾಕಿ ಬಂದಾನಿ ಹಂಗಾರೆ ಇನ್ನಟ್ ಹಾಕ ಹಾಕ್ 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 ಹಂಗ ಒಟ್ಟು ಖಾಲಿಗಿರ್ತೈತಿ. ನಾ ಊಟ ಹಾಕೊಂಬರ್ತೇನೆ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ನಮ್ಮದು ಉಪವಾಸ. ಪಾಯಸ ಹಾಕೊಂಡೇನಿ ಮತ್ತು ಸಾಗು ಸಾಗು ಮಸ್ತ್ ಆಗೈತಿ. ಫೋನ್ ಇಟ್ಕೋತೀನಿ. ಹೊರಗೆ ಹೋಗ್ತೇನೆ ನಾನು ಊಟ ಮಾಡ್ಕೊಂತ. ನೀರು ಕುಡ್ತೇನೆ, ನೀರು ಐತಿ. ಊಟ ಮಾಡಿ ಆಮೇಲೆ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿಟ್ಕೋತೇನೆ. ಇಲ್ಲಿ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೆನಲ್ಲ, ಹಚ್ಕೊಂಡು ನೋಡ್ತೀನಿ. ವಾವ್, ನಾನು ಆಮ್ಯಾಗ ಈ ಕಡೆ ಬೆಳ್ಳುಳ್ಳಿ ಜಜ್ಜಿ ಹಾಕೀನಿ. ಉಪ್ಪಿನಕಾಯಿ ತಿನ್ನೋಕ್ಕಿಂತ ಮೊದಲ ಬಾಯಾಗ ನೀರು ಜುಳು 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 ನೀರು ಬರ್ತಿರ್ತಾವ. ವಾವ್, ಮಸ್ತ್ ಆಗೈತಿ ಸಾಗು. ವಾವ್, ಕರೇನ ಭಾಳ ಅಂದ್ರೆ ಭಾಳ ರುಚಿಯಾಗೈತಿ ಸಾಗು. ಒಂದ್ಸಲ ಟ್ರೈ ಮಾಡಿರಿ. ಉಪ್ಪಿನಕಾಯಿ ನೋಡ್ತೇನೆ. ನಾ ಹಾಕಿದ ಉಪ್ಪು, ಖಾರ ಎಳೆಯವಲ್ಲ, ಹುಳಿ ಇಲ್ಲ, ಎಲ್ಲ ಬರೋಬ್ಬರಿ ಆಗೈತಿ. ಪರ್ಸ್ನಲಿ ಸಾಗು ಸಿಕ್ಕಾಪಟ್ಟೆ ರುಚಿಯಾಗೈತಿ. ಸ್ವಲ್ಪ ಹಿಟ್ಟು ತೆಗೆದಿಡ್ತೇನೆ, ಮಧ್ಯಾಹ್ನ ಬೇಕಾದ್ರೆ ಪೂರಿ ಮಾಡ್ತೇನೆ. ನನ್ನ ಫ್ರೆಂಡ್ ಒಬ್ರು ಬರೋರು ಅದಾರು. ನಾನಿಲ್ಲೇ ಕ್ಲೋಸಪ್ಪಲ್ಲಿ ತೋರ್ಸಾಕತ್ತೀನಿ ನೋಡ್ರಿ. ಇವತ್ತಿನ ಊಟಕ್ಕೆ ಸಿಂಪಲ್ಲಾಗಿ ಮುಂಜಾನೆ ಬ್ರೇಕ್ಫಾಸ್ಟ್ ಇದು. ಸಿಂಪಲ್ ಅಲ್ಲ, ಹೆವಿನ ಐತಿ. ಆದ್ರೆ ಸಾಗು ಅಂತೂ ಮಸ್ತ್ ಆಗೈತ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದೈತಿ ಸಾಗು. ಒಂದ್ಸಲ ಟ್ರೈ ಮಾಡಿರಿ. ಹಸಿ ಬಟಾಣಿ ಇರಲ್ಲ, ಇದು ಒಣ ಬಟಾಣಿ ಇರ್ತಾವಲ್ಲ, ಒಂದು ಸಂಜೆ ನೆನೆಸಿ ಮುಂಜಾನಾಗ ಹಿಂಗೆ ಕುದಿಸ್ಕೊಂಡ್ರೆ ಮಸ್ತ್ ಆಕ್ಕವು. ಪಾಯಸ ಅಂತೂ ಮಸ್ತ್ ಆಗೈತಿ.
ನಮ್ಮ ಯಜಮಾನ್ರಿಗೆ ನಮ್ಮ ಗೌರಿ ಕೆಲಸ ಜಾಸ್ತಿ. ಇಲ್ಲಿ ತತ್ತಿ ಕೋಳಿ ಎಲ್ಲಿ ಸಿಕ್ಕಲ್ಲಿ ಹಾಕ್ತಾವ್ರಿ ನೀವು? ಹಾವು ಕುಡ್ದಾವು ಅಥವಾ ಹಾವು ನುಂಗ್ತಾವು, ಕುಡಿದಿಲ್ಲ ನೋಡ್ರಿ. ಮೂರ್ನಾಲ್ಕು ತತ್ತಿ ಕುಡ್ದಾವು. ಏನು ಇನ್ನಿಚು ಕುಡಿತಾವ ಏನೇನೋ ಗೊತ್ತಿಲ್ಲ. ಏನು ಇಲಿ ಕುಡ್ದಾವೋ ಏನು ಮಾಡ್ಯಾವೋ, ಒಟ್ಟು ತತ್ತಿ ಕುಡ್ದಾವ ನೋಡ್ರಿ.
ಗೌರಿ ಅಲ್ಲೇ ಇರಲಿಲ್ಲ ಬರೋದು.
ಹ್ಞೂ.
ಒಂದೊಂದ ಒಳಗೆ ಕಟ್ಟಿ.
ಕರ ಒಂದ ಬೇಡ, ಎರಡು ಒಳಗ ಕೊಟ್ರನಪ್ಪ, ಇರ್ಲಿ ಒಂದು 8 ದಿನ. ಅದೊಂದ ಹೆಂಗೆ ಹೇಳ ಒದರ್ತತಿ.
ಮ್ಯಾಚ್ ಜಳ ಆಕತ್ ಒಳಗೆ.
ನಾನು ಇಲ್ಲೇ ಊಟ ಮಾಡ್ಕೊತ ಬಂದೇನಿ.
ತುಂಬ ತಿಂತಂದ್ರ ಅದಕ್ಕೆ ಮುಸುಕ್ ನೀರು ಕುಡ್ಕೊಂಡು ಹೋಗಿ.
ಹ್ಞೂ.
ನೋಡ್ಕೋತಿರ್ಬೇಕು ಮತ್ತೆ ಮಾತದನ್ನ.
ಹ್ಞೂ, ಈಗ ಓಕೆ, ಊಟ ಮಾಡ್ಕೊಂಡು ಹೋಗ್ಬಿಡ. ಬರೋದು ಎಷ್ಟೊತ್ತಾಕೈತೆ ನೋಡ.
ಲಸ್ಮೋ ಬಂದ್ಲಂಗ.
ಹ್ಞೂ, ನಮ್ಮ ಮನೆಯವ್ರು ಫುಲ್ ಖುಷ, ಫುಲ್ ಖುಷ್, ಫುಲ್ ಖುಷ್.
ಖರೆ ಕಂಟ್ರಿ ಹೇಳಿದ್ ನಾವು ಪಕ್ಕಾ ಜರ್ಸಿ ತುಂಬ್ಯಾನು.
ಅವ್ರಿಗೆ ಹೆಂಗೆ ಗೊತ್ತಿರ್ತೈತಿ?
ಕಿಮ್ಮತ್ ಭಾಳ.
ತಾಯಿ ಎಷ್ಟಾಕೈತೆ ಏನು ದೊಡ್ಡದಕ್ಕೈತಿ ಯಾರಿಗೊತ್ತು. ಮನ್ಗಂಡೈತಲ್ಲ ಅದೆಲ್ಲ ಕರ.
ಹೆಂಗೋ ಮೇಸ್ತೀನಿ 60-70 ಸಾವಿರ ಕಿಮ್ಮತ್ತು. ಆರಾಮ್ ಮನಗಂಡೈತೆ.
ಹ್ಞೂ, ಕರ ಮನ್ಗಂಡೈತಿ.
ಹಿಂಗೆ ಯಾವ ಇದ್ದಿದ್ದಿಲ್ಲ ಇದ್ರ ಹೊಟ್ಲಿ ಹುಟ್ಟಿದ್ದು.
ಒಂದಿತ್ತು ಬೇರೆ ಕಲರ್ ಇತ್ತು. ಗೌರಿ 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 ಲಕ್ಷ್ಮಿ ಬಂದಳ, ಗೌರಿ ಲಕ್ಷ್ಮಿ.
ಇವತ್ತು ಮಂಗಳವಾರ.
ಮಂಗಳಾರ ನಾಮಕರಣ ಆತ್ ನೋಡ್ರಿ ಅದ್ರದ್ದು.
ಈಗ ಅದೃಷ್ಟ ಬಾಗಿಲು ಈಗ ತೆಗೀತ.
ಅದೃಷ್ಟದ ಬಾಗಿಲ ಸೂರ್ಯದೇವ ನಮ್ ಗೌರಿ ಕರ ಹಾಕೈತಿ. ಪೈಸಾರ ತಿಂದೋಗಟ್ಟು ಸಾಗು ಮಾಡಿ ನೋಡಿ, ತಿಂದು ಒಂದು ಚಪಾತಿ.
ಏನೂ ಬೇಡ. ಏನೂ ಬೇಡ ಸುಮಾರು.
ಅಯ್ಯೋ ಚುಮ್ಮರಿ ಬಾಳೆಹಣ್ಣ. ಇಲ್ಲಿ ಕೆಲವರಿಗೆ ನೋಡಿದ್ರೆ ಅಯ್ಯೋ ಅನಿಸ್ಬೋದು, ಒಂಥರ ಹೇಸಿಗೆ ಬಂದಂಗೆ ಆಗ್ಬೋದು. ಬಟ್ ನಾನಿಲ್ಲಿ ಹೇಳೋದನ್ನು ನೀವು ಅಬ್ಸರ್ವ್ ಮಾಡಿರಿ, ನಿಮ್ಗೆ ಇದರಿಂದ ಉಪಯೋಗ ಇಲ್ಲದೇ ಇರ್ಬೋದು. ಬಟ್ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ತಿಳ್ಕೊಳ್ಳೋದ್ರಿಂದ ಏನೂ ಕಳ್ಕೊಳ್ಳೋಂಗಿಲ್ಲ, ಸ್ವಲ್ಪ ಹೆಚ್ಚಿನ ಜ್ಞಾನ ಬರ್ತೈತೆ ಅಂತ ನಾನು ಹೇಳ್ತೀನಿ. ಈಗ ದನಗಳು ಸತ್ತು ಅಂದ್ರೆ ಅವಕ್ಕರ್ದು ಜೀವಾಮೃತ ಅಂತ ಹೇಳ್ತಾರೆ. ಜೀವಾಮೃತ ಅಂದ್ರೆ ಈಗ ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಇವನ್ನ ಇಡೀ ದನನ ಇವೇನು ದನಗಳು ಹಿಡಿಸ್ತಾವಲ್ಲ ಅಂತ ಹಿಡ್ಸೋ ದೊಡ್ಡ ಬ್ಯಾರಲನ್ನು ತೊಗೊಂಬಂದು ಅದ್ರೊಳಗೆ ಹಾಕಿ ಬೆಲ್ಲ ಅದು ಇದು ಹಾಕಿ ಅದನ್ನು ಕಂಪ್ಲೀಟಾಗಿ ಕೊಳಸ್ತಾರೆ. ಕೊಳೆತ ನಂತರ ನಾವು ಇದನ್ನು ಏನು ಭೂಮಿ ತಾಯಿ ಮಡ್ಲಿಗೆ ಅಂದರೆ ಬೆಳೆಗಳಿಗೆ ಏನು ಹಾಕ್ತೇವಲ್ಲ, ಇದರಲ್ಲಿ ಎಷ್ಟು ಪಟ್ಟು ಶಕ್ತಿ ಸಿಗ್ತೈತೆ ಅಂತಂದ್ರೆ ನಾವು ಸಗಣಿ ಗೊಬ್ಬರ ಹಾಕೋದು ಮತ್ತೊಂದು ಏನೋ ಕೆಮಿಕಲ್ ಹಾಕೋದ್ರಿಂದ ಸಿಗದೇ ಇರುವಂಥ ಬೆನಿಫಿಟ್ಸ್ ಇವನ್ನ ಸತ್ತಿಂದ ಇದರಿಂದ ಏನು ಜೀವಾಮೃತ ತೆಗಿತಾರಲ್ಲ, ಅದರಿಂದ ಸಿಗ್ತೈತಿ. ಇಲ್ಲಿ ನಾನು ಈ ವಿಷಯನ ಯಾಕೆ ಹೇಳಾಕತ್ತೇನೆ ಅಂತಂದ್ರೆ, ಇಲ್ಲಿ ಮಾಂಸ ಅಂತ ಹೇಳಿಲ್ಲ, ಇದಿಷ್ಟು ಮಾಂಸ ಈಗ ಬಿತ್ತು ನೋಡ್ರಿ. ಟೈಮ 12 ಗಂಟೆ ಆತ. ಬಟ್ ಇದರಲ್ಲಿ ಕೆಲವ್ರಿಗೆ ಅನಿಸ್ಬೋದು, ಒಂಥರ ಅನಿಸ್ಬೋದು, ಬಟ್ ನಮಗೇನು ಇಲ್ಲ. ಯಾಕಂದ್ರೆ ನಾವು ದನಗಳು ಸೇವೆ ಮಾಡೋರಲ್ಲ. ಇನ್ನು ಅದನ್ನು ಸ್ವಲ್ಪ ನೀರು ಕಾಸಿ, ನೀರು ಇಲ್ಲೆಲ್ಲ ಹಿಂದೆಲ್ಲ ತೊಳಿಬೇಕು. ಇದನ್ನ ಏನು ಮಾಡ್ತಾರಂತಂದ್ರೆ, ತೆಗೆದ ತಿಪ್ಪಿ ಏನಿರ್ತಾವಲ್ಲ, ಕಂಪಲ್ಸರಿ ತಿಪ್ಪಿ ಒಳಗೆ ಮುಚ್ತಿದ್ರು ಮೊದಲಿನ ಮಂದಿ. ತಿಪ್ಪಿ ಒಳಗೆ ಯಾಕೆ ಮುಚ್ತಾರಂದ್ರೆ, ಇದು ಕೊಳೆತ ತಿಪ್ಪಿನ ಏನು ಮಾಡ್ತೀವಿ ಅಂದರೆ, ಇದನ್ನು ಭೂಮಿ ತಾಯಿ ಮಡ್ಲಿಗೆ ಹಾಕ್ತೀವಲ್ಲ, ಗೊಬ್ಬರ ಹಾಕ್ತೀವಲ್ಲ, ಅದ್ರ ಜೊತೆ ಇದು ಸೇರಿದಾಗ ಬೆಳೆಗಳಿಗೆ ಬೇಕಾಗಿರುವಂಥ ಏನು ಎನರ್ಜಿ, ಏನು ಬೇಕಾಗಿರುವಂಥ ಶಕ್ತಿ ಏನು ಸಿಗ್ತೈತಲ್ಲ, ಇದರಿಂದ ನಮ್ಗೆ ಜಾಸ್ತಿ ಸಿಗ್ತೈತಿ. ಹಾಗಾಗಿ ಇದನ್ನು ತಿಪ್ಪಿಯಲ್ಲಿ ಮುಚ್ತಾರೆ. ನಾಯಿಗಳು ಅತಿ ಇರ್ತಾವೆ, ಸ್ವಲ್ಪ ಜಾಸ್ತಿ ತಿಪ್ಪಿ ಒಳಗೆ ತೆಗ್ದು ತೆಗೆದ ಇದನ್ನು ಮುಚ್ಚಬೇಕು. ನಾವು ಪ್ರತಿ ವರ್ಷವೂ ಹಂಗೆ ಮಾಡ್ತೇವೆ. ಈ ವರ್ಷವೂ ನಾನು ಹಂಗೆ ಮಾಡಾಕತ್ತೀನಿ. ಬಟ್ ನಾನು ಹೇಳಿರ್ಕಿಲ್ಲ, ಈ ವರ್ಷ ನಾನು ಹೇಳಾಕತ್ತೀನಿ ನೋಡಿರಿ. ಇದಿಷ್ಟು ಮಾಂಸ ಅದು ದನ ಕರು ಹಾಕಿದ ನಂತರ ಸ್ವಲ್ಪ ಲೇಟಾಗಿ ಬೀಳತೈತಿ, ಜಾಸ್ತಿನೇ ಇರ್ತೈತಿ ಅದು ಮಾಂಸ. ಒಂದು 2 ಕೆಜಿ ಅಷ್ಟು ಇರ್ಬೋದು ಅಂತ ಅನಿಸ್ತೈತಿ. ನಿಮಗೆ ಉಪಯೋಗ ಇಲ್ಲದೆ ಇರ್ಬೋದು, ಬಟ್ ಕೆಲವೊಂದಿಷ್ಟನ್ನ ತಿಳ್ಕೋಬೇಕು. ಟೈಮ್ ಈಗ 12:30 ಆತ. ಅದು ಮಾಂಸ ಬಿದ್ದಿಂದ ಅದನ್ನ ತೆಗೆದು ತಿಪ್ಪಿ ಒಳಗೆ ಮುಚ್ಚಿ ಬಂದೆ. ಈಗ ಇಲ್ಲಿ ನೀರು ಹಾಸಕ್ಕೆ ಬಂದೇನಿ. ನೀರನ್ನು ಇಟ್ಟೇನಿ ಅದನ್ನ ಮೈ ತೊಳ್ಯಾಕಂತ ಹೇಳಿ. ಇನ್ನು ಮೈ ತೊಳೆದು ಹಾಲು ಹಿಂಡ್ಬೇಕು. ಹಾಲು ಹಿಂಡಿ ಗಿಣ್ಣದ ವಡಿ ಮಾಡ್ಬೇಕು. ಮಾಡ್ಬೇಕು ಮಾಡ್ಬೇಕು ಅನ್ನೋದು ಆತು. ಇಲ್ಲಿ ಕೆಲಸ ಮಾಡಕತ್ತಿ. ನಮ್ಮ ಮನೆಯವ್ರು ಬಂದಾರ. ಕರ್ಕಿ ಏನೇನು ಇತ್ತಂತ ಒಂದಿಟ್ಟ ಕೆರೆ ಭಾಳ ಹೊಲ್ಸಾಟಾಗಿತ್ತಲ್ಲ, ಹಂಗಾಗಿ ಕೆರೆ ಹೊಡ್ಯಾಕತ್ತಾರ ಅವರು. ಮೈ ತೊಳೆದ್ರೆ ಚಲೋ ಆಕೈತೆ ಅವ್ರದ್ದು, ಇನ್ನೂ ಜಳಕಾಗಿಲ್ಲಲ್ಲ. ಏನೋ ರಂಬಿಸ್ತೇನೆ. ವಾವ್! ಹಾಂ, ಕೈಗೆ ನೋಡ್ರಿ ಹೆಂಗೆ ಕುರಿತಾವ, ಸುಂಕ್ ಬಿಟ್ಬಿಡ್ತಾವ. ರಕ್ತ ಬರೋದು ಒತ್ತಾಟ ಇರಲಿ, ಸುಂಕ್ ಅಲ್ಲೇ ಬಿಟ್ಬಿಡ್ತಾವ. ಒಂದಿಟ ನೈಸ್ ಮಾಡ್ತೇನೆ ಓಡಾಡಿ ಹೋಗಿ. ವೆಂಕಟೇಶ ಅವ್ರಿಗೆ ಜಾಗಕ್ಕೆ ನೀರು ಬೇಕಾ. ಅದು ಮಾಸ್ ಬೀಳೋದ ಲೇಟ್ ಆತಪ್ಪ, ಹಾಗಾಗಿ ಇಲ್ಲಾಂದ್ರೆ ಮುಂಜಾನಾಗ ಹಾಲು ಹಿಂಡಿ ಈ ಮಧ್ಯಾಹ್ನ ಬಿಸ್ಲಾಗಂದ್ರೂ ದೇವ್ರಿಗೆ ಹೋಗಕ್ಕೆ ಆಗಂಗಿಲ್ಲ. ಸಂಜೆ ಮುಂದೆ ಮೈ ತೊಳಿತೀನ ತೊಳಿಲೆ. ನನ್ನ ಗಂಡ ಭಾಳ ಶಾಣ್ಯವಂತ, ನನ್ನ ಭಾಳ ಪ್ರೀತಿ ಮಾಡ್ತಾನಂತ, ನಾ ಹೇಳಿದ್ದು ಕೇಳ್ತಾನಂತ. ಈಗ ನಮ್ಮ ಗೌರಿ ಮೈ ತೊಳಿತಾನಂತ. ಮಾತಾಡವಲ್ರವ್ರು. ನಾ ಎಲ್ಲ ನೈಸ್ ಮಾಡ್ಬೇಕಂದ್ರೆ. ಹೊಡಿ ಹೊಡಿ, ಅವನವನ ಸೌದಿ ಬಳ್ಳಿ ಹೊಡಿ.
ಅಲ್ಲಿ ಒಂದ ಗದಿ ಕಬ್ಬು ಒಣಗತಂದ್ರೆ ಹಬ್ಬ, ಮಾರಿ ಹಬ್ಬನ. ಮತ್ತು ಈಗ ಹೇಳಾಕತ್ತೇನ ನಾ.